ಓ ಚಿಟ್ಟದಮ್ಮ ಎತ್ತು ನೀನಿನ್ನು ಇದ್ದೀಯಾ?
ನಿನಗೆ ಸುಖ ಬೇಕಾ? ಜಿತ್ತ ಯಾರ? ನಾನು ನೀನು ಸಾಯಲಿಲ್ಲ ಅಂದ್ರೆ ಕೈ ಇದ್ದೆ. ನೀನು ಸಾಯ್ಬೇಕು, ನಾವು ಉಳಿಬೇಕು. ನಿನ್ನ ನೇಗಿ ಕಾಲ ಮೇಲೆ ಹಾಸಿ ಬಿಡ್ತೇನೆ. ಮುಂದೆ ಇಲ್ಲ.
ಮತ್ತೆ
ಪಾಪಿ ಮಗನ, ಆಮೇಲೆ
ದೂರಾಗ ಸಂಬಂಧ ಮಾತಾಡ್ತಿದ್ದೇನಾ?
ಹೇಗಿದ್ಯಾ?
ಮೈ ಮುಟ್ಬೇಡ, ಮೈ ಮುಟ್ಟು ಯೋಗ್ಯತೆ ಇಲ್ಲ ನಿನಗೆ.
ಹಾ.
ಏನ ಸಂಬಂಧ ಮಾಡಕ್ ಬಂದ ನಿನ್ನ?
ಉಂಟಾ?
ಏಯ್!
ಓ
ಪಾಪಿ ಮಗನ, ನಿನ್ನ ಸಾವು ನನ್ನಿಂದಲೇ. ಏಯ್, ಕಂಡು ಕಂಡು ಹೆಣ್ಣು ಮಕ್ಕಳೆಲ್ಲ ಬೇಕಾಗ್ತದೆ ನಿನಗೆ.
ಯಪ್ಪಾ, ನಿದ್ದೆ ಮಾಡ್ತಿದ್ದೀನಿ ನೀನು ಹೇಗೆ?
ಯಾರ?
ನನ್ನ ಸಾವು ನನ್ನಿಂದ.
ನಾನು ನಿದ್ದೆ ಮಾಡೋದಲ್ಲ, ನೀನ್ ನಿದ್ದೆ ಮಾಡಿಸ್ತೇನೆ ನಿನಗೆ. ಪಾಪಿ ಮಗನೇ, ಆಗಲು ಕೊಟ್ಟ ಇಲ್ವಾ? ಮುಂದೆ ಬರ ಮುಂದೆ.
ಏ
ಏನ ಭಯಂಕರ ಊರ ಇದ್ದ ಹೆಣ್ಮಕ್ಳು ಪೂರ ನಿಂಗೆ ಬೇಕಾಗ್ತದ ಮಗನ.
ಏನ
ನಿನಗೆ ಅಕ್ಕ ತಂಗಿ ಯಾವ ಭಾವನೆ ಇಲ್ಲದ ನೀನೊಬ್ಬ ಸತ್ತವ ವೈದ್ಯ ಹೋದ ರೀತಿ ಹೆಕ್ಕ ಮಗನ.
ಏ ಏ ಜಿತ್ತು, ಈ ಎಲ್ಲ ಹೆಣ್ಣು ಮಕ್ಕಳನ್ನ ಅಕ್ಕ ತಂಗಿ ಅಂತ ನೋಡಿದ್ರೆ ನಮ್ಗಾಗುದು ಯಾರ?
ಎಲ್ಲ ಹೌದಾ? ನಿಂಗಾದ್ರಿಂದ ಯಾರು ಬೇಕಾಗ್ತದೆ ನಿಂಗೆಲ್ಲ?
ನನಗೆ ಆಗದಿದ್ದ ಶಬ್ದ ಎರಡೇ, ಅಕ್ಕ ತಂಗಿ.
ಪಾಪಿ ಮಗನೇ, ಏಯ್, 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 ಗುರಾಯಿಸಿದಲ್ಲ ನನ್ನ ಹತ್ರ ಇಟ್ಕೊಂಡ. ಏಯ್, ಮುಂದ್ ಬಾ, ಮುಂದ್ ಬಾ, ಏಯ್, ಬಾರ ಮುಂದೆ. ಏನ ಏನಂತಿದೆ ಇದು? ಇದೇನಿದೆ ತೋಳಲ್ಲ ತೊಲೆ ಮುಸುಡಿ ಹೊಡೆದು ನೀನು ಬಚ್ಚಲಲ್ಲಿ ಒಲಿ ಆಗ್ಬೇಕು ಪಾಪಿ ಮಗನೇ. ಏನನ್ಸಿದೆ?
ಊಟ ಮತ್ತೆ ತಲೆ ಮಾಡುದಾಯ್ತು, ಮಾತೆಂತದ್ದ?
ಕೊಡುವ ಮಾತೆಂತ ಇದೆ?
ಹಾ.
ಹಾಕ್ತೇನೆ ಹಾಕ್ತೆ.
ಏ ಜಿತ್ತು, ಇದೆಲ್ಲ ಬೇಕಾ ನಿನಗೆ?
ಹಿಂದ್ ಬಾ. ನಿನಗೆ ಬೇಕಲ್ಲ ನಿನಗೆ ಯಾರು ಹೋಗುದ?
ಹೋಗ್, ಸುಮ್ಮನೆ ಹೋಗು. ಬೇಡ, ಹೋಗ ಹೋಗ,
ಪೆಟ್ಟು ಸಾಯ್ಬೇಡ ನನ್ನ ಹತ್ರ. ಮೊನ್ನೆ ಒಬ್ರಿಗೆ ಹೊಡೆದು 3 ದಿನ ಹೇಳಿಲ್ಲ, ಮೊದಲೇ ಸಾಯ್ಬೇಡ ನನ್ನ ಹತ್ರ.
ಹೋಗ್ತೇ ಇಲ್ವೋ? ಹೋಗ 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 ಹೋಗ.
ಏನ ಹೋಗುದಿಲ್ಲ, ಏನ್ ಮಾಡ್ತೀನಿ?
ಈ ಬಣ್ಣನೆ ಮಣ್ಣಾಗಿದ್ದರು, ಈ ಬಣ್ಣನೆ ಮಣ್ಣಾಗಿದ್ದರು.
ಪರಮ ಪವಿತ್ರವಾದಂತಹ ದೇವಾಲಯವಿದು. ಈ ದೇವಾಲಯದಲ್ಲಿ ಅಸಂಬಂಧದ ಕಾರ್ಯವನ್ನು ಮಾಡ್ತಾ ಇದ್ದೀಯೋ, ಕಾಲ್ ಕಿಟ್ಟಿದ್ರೆ ಕತ್ತರಿಸಿ ಬಿಸಾಡ್ತಾರೆ, ಜಾಗ್ರತೆ.
ಆ ಹುಡುಗ ಎಷ್ಟೊತ್ತಿ ಬರಬೇಕು ಅಂತ ಗೊತ್ತಾಗ್ಲಿಲ್ಲ. ರಸಮಯ ಸನ್ನಿವೇಶ. ಆಯ್ ಬಂದ ತರದಕ್ಕಾಯ್ತು. ಮತ್ತೆ ಬದುಕಬೇಕೆನ್ನುವ ಆಸೆ ಇದ್ದರೆ ಈ ಕ್ಷಣವೇ ಇಲ್ಲಿಂದ ಹೋಗು. ಹೋಗಿಲ್ಲ ಅಂತ ಆದ್ರೆ
ಬೇರೆ ಮಾಡ್ತಾರೆ.
ಪಾಪಿ ಮಗನ, ಭಯಂಕರ ನಿಂಗೆ.
ಏ
ಕುತ್ತಿಗೆ
ಏ
ಏ ಬಾರ.
ಏ ಏ ಬಿಡ, ಏ ಜಿತು.
ಏನ? ನಿನಗೆ ಬೀಡಲ್ಲ, ತಲೆ ತಿರುಗು ಬೀಡ ಕೊಡ್ತಿ ಪಾಪಿ ಮಗನೇ, ತಲೆ ಎತ್ತಲಿಕ್ಕಿಲ್ಲ ನೀನು.
ಜಿತು ಬಿಡ, ಏ ಜಿತು ಬಿಡ.
ಈಗ ನನಗೆ ಅವನ ಬಗ್ಗೆ ದ್ವೇಷವಿಲ್ಲ, ಅವ ಮಾಡುತ್ತ ಕೆಲಸದ ಬಗ್ಗೆ ನನಗೆ ದ್ವೇಷ ಉಂಟು.
ಹಾ ಹಾ
ಯಾಕೆ ಕೇಳು?
ಹೌದೌದು. ಹಾ
ಪವಿತ್ರವಾದಂತಹ ದೇವಾಲಯದಲ್ಲಿ ಅಪವಿತ್ರವನ್ನು ಮಾಡುವುದು ಹೊರಟವನಿದ್ದಾನೆ.
ಹಾ ಹೌದೌದು.
ತಾನು ಗಂಡು ಗಂಡು ಅಂತ ಬೀಗುತ್ತಾ ಇದ್ದಾನೆ.
ಹಾ
ಗಂಡುತನಕ್ಕೆ ಪ್ರತೀಕವಾದಂತಹ ಮೀಸೆಯನ್ನು ಬೋಳಿಸಿ ಬಿಡು.
ಆ ಕೆಲಸ ಸರಿ
ಆ ಕೆಲಸ ನಾನು ಮಾಡುವುದಿಲ್ಲ, ಯಾಕೆಂದ್ರೆ ನೀ ಹಾಗೆ ಇರುವುದು ಇನ್ನು ಮೇಲೆ.
ನನ್ನ ಮೇಲೆ
ಆದ್ರಿಂದ ಹೋಗಿ ಕೆಲಸ ಮಾಡಿ.
ನನಗಿದೆ ಅವನ ಮೇಲೆ ಹಾಗೆ. ಬಾ ಕೂತ್ಕೋ ಪಾಪಿ ಮನೆ, ಕೂತ್ಕೋ ಇಲ್ಲ ಕೂತ್ಕೋ, ತೆಗಿತೇನೆ ನಿನಗೆ.
ಏಯ್
ಹೋದ ಹೋದಲ್ಲಿ ಹೆಣ್ಣು ಮಕ್ಕಳನ್ನಿಗೆಲ್ಲ ಬೇಕಂತ ನನಗೆ.
ಏ ಜಿತು ಜಿತು,
ಈ ಹೋದ್ರೆ ಮಂಡೆ ಮೇಲೆ ಹಾಕ್ತೀಯ.
ನಿಂಗೆ ಎಷ್ಟು ಬೇಕು ಹೇಳು?
ಯಾರೀಗ ಭಯಂಕರ ಅಲ್ಲ ನಿಂದ?
ಹೆಣ್ಣು ಹೆಣ್ಣು ಎಷ್ಟು ಬೇಕು ಹೇಳು? ನಾನು ವ್ಯವಸ್ಥೆ ಮಾಡಿ.
ಎಷ್ಟು ಬೇಕಾದ್ರೂ ಕೊಡ್ತೀಯಲ್ಲ?
ಆಹಾ, ಮತ್ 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 ಮಾತಾಡಿ.
ಹೌದಲ್ಲ? ನಾನು ಕೊಡ್ತೇನೆ ನಿನಗೆ. ಕೂತ್ಕೊಂಡು ಕೂತ್ಕೊಂಡ ಮಂಡೆ ಮೇಲೆ ಹಾಕ್ತಿದ್ದೆ, ಮುಖ ಮೂಕು ಒಯ್ದು ಹಾಕ್ಬಿಡ್ತೀನಿ.
ಏಯ್ ಜಿತು, ಮತ್ ನಾಳೆ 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 ನೋಡ. ಏ ಜಿತು, ಏ ಪಾಪಿ ಮಗನೇ, ನೋಡಿ ನೀನು ಸಿಗ್ಬೇಕು.
ಪಾಪಿ ಮಗನೇ, ನನಗೆ
ಏ ಏ ಜಿತು, ಏ ಜಿತು, ಏ ಕೆಂಪಾಕ್ಬೇಡ, ಬಸವ ಬರ್ತಾನ.
ನಿನಗೆ ಎಂತ ಬಸ್ಸು ನೀನು ದೊಡ್ಡ ಬಸ್ಸು 20 ಮತ್ತೊಂದು ಬಸ್ಸು ಬರ್ತೀಯ ಪಾಪಿ ಮಗನೇ.
ಏಯ್ ಏನಾಯ್ತಾ?
ಏನಾಯ್ತು ನಿಂಗೊಂದು ವ್ಯವಸ್ಥೆ ಮಾಡು ಅಂತ ಹೇಳ್ತೇನೆ ತಡೆ ಮಾಡ್ತೀನಿ.
ಎಂತದ್ದ? ಏ ಜಿತು, ಎಂತದ್ದ ಅದ?
ಎಂತ ಒಂದು ಹಾಕಿದಲ್ಲ
ಎಂತದ್ದ? ಯಬ್ಬಾ, ವಾಸನೆ ಹುಪ್ಪು. ಎಂತ ವಾಸನೆ ಮಾರ ಇದು?
ವಾಸನೆ ನಿನಗೆ, ವಾಸನೆ ಒಂದೇ, ಪರಿಮಳ ಒಂದೇ ನಿನಗೆ.
ಎಂತದ್ದದ? ಏ ಮತ್ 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 ಏ ಜಿತು, ಆಯ್ ಏ ಜಿತು, ಮತ್ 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 ಮತ್.
ಕೊಯ್ದು ಹಾಕ್ಬಿಡ್ತೀನಿ, ಮುಖ ಕೊಯ್ದು ಹಾಕ್ಬಿಡ್ತೀನಿ, ಒಂದು ಬದಿ ಕೊಯ್ದು ಹಾಕ್ಬಿಡ್ತೀನಿ.
ಏ ಏ ಜಿತು, ಏ ಬೇ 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 ಏ ಬೇ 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 ಏ ಏ ಏ
ಹೋಗೆ ಹೋಗೆ.
ಮೀಸೆ ಕಿತ್ತರೆ ನೋಮಯ್ಯನ ಭೂಸುರನೇ ಬಿಡು ದೂರವೇ ದೋಸೆ ಸರ್ಪವನ್ನೇ ದೋಷ.
ಎಲ್ಲ ಪಾಪಿಗಳೇ,
ಒಂದು ಬಾಲ ಕತ್ತರಿಸ.
ನನ್ನ ಮೈಯನ್ನು ಮುಟ್ಟುವುದರ ಮೂಲಕವಾಗಿ ನನ್ನ ದ್ವೇಷವನ್ನು ಸಾಧಿಸುವುದಕ್ಕೆ ಮುಂದಾಗ್ತಾ ಇದ್ದಿ. ಓಯ್ ಎಲ್ಲ ಶುಭಲಕ್ಷ್ಮಿ, ಇಷ್ಟಕ್ಕೆಲ್ಲ ಕಾರಣ ಏನೇ ಇದ್ದೀಯೋ ಹಾಗಂತ ಇವತ್ತು ತಪ್ಪಿದ್ದಿ ಎನ್ನುವ ಹಾಗೆ ಯೋಚನೆ ಮಾಡಬೇಡ. ಸಮಯವನ್ನು ಸಾಧಿಸಿ ಎಂದಾದರೂ ಒಂದು ದಿನ ನಿನ್ನನ್ನು ಭೋಗಿಸಲಿಲ್ಲ ಅಂತಾದ್ರೆ ನಾನು ಸಾಗರ ಸೇನೆ ಸುಳ್ಳು ಮಾತ್ರ ಅಲ್ಲ, ನಿನ್ನನ್ನು ಕ್ರೂರಾತಿ ಕ್ರೂರವಾಗಿ ಚಿತ್ರಹಿಂಸೆ ಕೊಟ್ಟುಕೊಳ್ತೇನೆ.
ಹೌದಾ?
ಆ
ನಿಂದಲ್ಲ ಮಗ,
ಮಾಣಿಕ್ಯ, ನನ್ನನ್ನು ಕೆಣಕಿದವ, ನನ್ನ ಮೈಯನ್ನು ಮುಟ್ಟಿದವ, ನನ್ನ ಕೆಣಕಿದ್ದು ಹೇಗಾಯ್ತು ಗೊತ್ತಾ? ಮಲಗಿರುವಂತಹ ಸರ್ಪದ ಬಾಲವನ್ನ ತುಳಿದಾಗಾಯ್ತು.
ಕಾಲ್ ಕಾಲ್ ತೆಗಿತಿ
ಯಾವ್ದು? ಸರ್ಪ ಸರ್ಪ.
ಸ್ವಲ್ಪ ಸ್ವಲ್ಪ ಕೊಡ್ತೇನೆ. ಮೊದಲು ಮೊದಲು ಇದೆಲ್ಲ ತೊಳ್ಕೊ.
ಕರ್ಮ ಅದು ಅದಲ್ವಾ?
ಕರ್ಮ ನಿನ್ನ ನಿನ್ನಂತೆ ಕರ್ಮ ನಿನ್ನ ಬಟ್ಟೆಲ್ಲ ಕರ್ಮ ನಿನ್ನ.
ಏಯ್! ಮುಚ್ಚಬಾಯಿ. ಬೌದ್ಧಿಕ ಪ್ರಸಂಗಿ.
ನಂಗೆ ಸಿಟ್ಟು ಬರ್ತಿದೆ ಮತ್ತೆ.
ಪಾಪಿ ಮಗನ, ನಾಳೆ ಒಬ್ರು ನಾಳೆ ಒಬ್ರು ಸಿಗ.
ಪಾಪಿ ಮಗ ನನ್ನ ಅಪ್ಪ ಮಗ ನೀನು. ನೀನು ಒಬ್ಬ ಸಿಗೋದು, ನಾನು ನೀನು ಒಬ್ಬ ತಿರುಗುದು, ಮುಸ್ಕಾಕಿ ತಿರುಗುದು ನೀನೇ.
ನಿನ್ನ ಸಿಗದ ಹಾಕ್ತೇನೆ, ನಿನ್ನ ಸಿಗದ ಹಾಕ್ತೇನೆ.
ಮುಸ್ಕಾಕಿ ಹೊಡಿತೀನಿ ನಿನ್ಗೆ. ಸಿಗದು ಬೊಗಡೆ ಸಿಗು ಹೋಗು.
ಮುಚ್ಚಬಾಯಿ. ಬೌದ್ಧಿಕ ಪ್ರಸಂಗಿ, ನಾಳೆ ಎಂದಾದರೂ ಒಂದು ದಿನ ನಿನ್ನನ್ನು ನಾನು ನೋಡಿಕೊಳ್ತೇನೆ.
ಎಂತ ಸಿಗುತ್ತೆ ನೀನು? ನಾಳೆ ಅಲ್ಲ, ಇವತ್ತು ಅಂತದ್ ಕಾಣು.
ಅದ ಹಾಗಂತ ಬಿಡುವವ ಈ ಸಾಗರ ಸೇನೆ ಎನ್ನುವುದಾಗಿ ಭಾವಿಸ್ಕೊಳ್ಬೇಡ.
ನಿನ್ ಯೋಗ್ಯತೆ ಇವತ್ತು ಕಾಣ. ಹಾ, ಇನ್ನು ಸಾಗರ್ ಸೀನಾರೇನು ಹೊಸದಾಗರ್ ಸೀನಾರೇನು ನಮ್ಗೇನು ಇದೇನೆ ನಿನ್ ಕಡೆಗೆ ಎಷ್ಟು ದಿನ ಕೊಡ್ತವೆ ಇದು?
ಆಯ್! ಆ? ನಿನ್ನನ್ನು ಬಿಡುವವ ಅಲ್ಲ, ನಿನ್ನನ್ನ ಕಚ್ಚಿ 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 ಕಚ್ಚಿಕೊಳ್ತೇನೆ.
ನನ್ನಂತ ಬಿಡುತ್ತಾ? ನೀನು ಕಚ್ಚಿ ಎಂತ ಕಚ್ಚಿ? ನಿನ್ನ ಕಾರ್ಮ ಕಚ್ಚಿ, ನಿನ್ನ ಕಚ್ಚಿ ಕಚ್ಚಿ.
ನೋಡ್ಕೊ.
ಹೋಗೆ ಹೋಗೆ.
ಶೀಲ ಶುಭಲನು ಕಂಡು ನಗಿಯಲಿ ಕಾಲಲಿ ನೈದಿನು ದಸರಪಚಾರಿಸಿದ.